ದೆಹಲಿಯಲ್ಲಿ ನಡೆದ ಸಶಕ್ತ ನಾರಿ ವಿಕಸಿತ ಭಾರತ ಕಾರ್ಯಕ್ರಮದಲ್ಲಿ ಧಾರವಾಡದಿಂದಲೂ ನಮೋ ಡ್ರೋನ್ ದೀದಿಯರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗವಹಿಸಿದ್ದರು. ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್, ಮಾಜಿ ಶಾಸಕ ಚಂದ್ರಕಾಂತ್ ಬೆಲ್ಲದ್, ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿ ಪಿಎಲ್ ಪಾಟೀಲ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ನಮ್ಮೆಲ್ಲರ ಜೀವನದಲ್ಲಿ ಆ ಒಂದು
महिलाओं ने आज अपनी नई पहचान बनाई है।
उसके पहले जीवन और एस एच जी के साथ जुड़ने के
ಈ ಸಂದರ್ಭದಲ್ಲಿ ಅರವಿಂದ್ ಬೆಲ್ಲದ್, ಹಿಂದಿನ ಕಾಲದಿಂದಲೂ ಹೆಣ್ಣು ಮಕ್ಕಳು ಕೃಷಿ ಚಟುವಟಿಕೆಗಳಲ್ಲಿ ಶ್ರಮಿಸುತ್ತಾ ಬಂದಿದ್ದಾರೆ. ದೇಶದ ಅಭಿವೃದ್ಧಿಯಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಶ್ಲಾಘನೀಯ. ಉಜ್ವಲ ಯೋಜನೆಯಡಿ ಪ್ರಧಾನಿ narendra modi ಅವರು ಉಚಿತ ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಿದ್ದು, ಮಹಿಳೆಯರಿಗೆ ಹೊಗೆಮುಕ್ತ ಅಡುಗೆ ಮಾಡಲು ಸಹಾಯವಾಗಿದೆ ಎಂದರು. ಕೃಷಿಯಲ್ಲಿ ತಂತ್ರಜ್ಞಾನ ಬಳಕೆ ಹೆಚ್ಚಬೇಕು. ಕೇಂದ್ರ ಸರ್ಕಾರ ಸಬ್ಸಿಡಿ ದರದಲ್ಲಿ ರಸಗೊಬ್ಬರ ನೀಡುತ್ತಿದ್ದು, ರೈತರಿಗೆ ಅನುಕೂಲವಾಗಿದೆ. ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಈ ವಿಶೇಷ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಎಂದು ಹೇಳಿದರು.
ರಸಗೊಬ್ಬರಗಳ ಬೆಲೆ ಏರಿಕೆ ಆದರೂ ಕೂಡ ನಮ್ಮ narendra modi ಅವರು ನಮ್ಮ ರೈತರಿಗೆ ಈ ರಸಗೊಬ್ಬರ ಬೆಲೆ ಏರಿಕೆ ಬಿಸಿ ತಟ್ಟಬಾರದು ಅಂತ ಹೇಳಿ ಆ ರಸಗೊಬ್ಬರ ಬೆಲೆಯನ್ನ ಮೊದಲಿದ್ದಷ್ಟ ಅಥವಾ ಅದಕ್ಕಿಂತ ಕಡಿಮೆ ಮಾಡಿಟ್ಟಿದ್ದಾರೆ. ಇವತ್ತೊಂದು ಉದಾಹರಣೆ ಅಂತಂದ್ರೆ, ಇವತ್ತು ಚೀನಾ ದೇಶದಲ್ಲಿ ರಸಗೊಬ್ಬರ ಐವತ್ತು ಕೆಜಿ ರಸಗೊಬ್ಬರ ಸುಮಾರು ಎರಡ್ ಸಾವಿರದ ಒಂದೂರು ರೂಪಾಯಿ. ಅದ ಬ್ರೆಜಿಲ್ ದೇಶದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಐವತ್ತು ಕೆಜಿ ರಸಗೊಬ್ಬರಕ್ಕ ಐತಿ ಯೂರಿಯಾಕ್ಕ.
ಸರಿ ಸಮಾನವಾಗಿ ಪುರುಷರ
ಚಂದ್ರಕಾಂತ್ ಬೆಲ್ಲದ್, ಕೃಷಿಯಲ್ಲಿ ಡ್ರೋನ್ ಬಳಕೆಯಿಂದ ಮಹಿಳೆಯರಿಗೆ ಹೆಚ್ಚು ಅನುಕೂಲವಾಗಿದೆ. ಮಹಿಳಾ ಸಬಲೀಕರಣ ಮತ್ತು ಕೃಷಿ ಕ್ಷೇತ್ರದಲ್ಲಿ ಆಧುನಿಕ ತಂತ್ರಜ್ಞಾನ ಬಳಕೆ ಹೆಚ್ಚಿಸುವ ಉದ್ದೇಶದಿಂದ ಪ್ರಧಾನಿಯವರು ಈ ಯೋಜನೆ ಜಾರಿಗೊಳಿಸಿರುವುದು ಮಹಿಳೆಯರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು.
ಬೆಳವಣಿಗೆಗೆ ಹೆಚ್ಚು ಮಹತ್ವದ್ದಾಗಿದೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ಈ ಒಂದು ಶುಭ ದಿನದಂದು ಈಗಾಗಲೇ ಬಿಸಿಲು ಸಾಕಷ್ಟು ನೆತ್ತಿ ಮೇಲೆ ಏರ್ತಾ ಇದೆ. ಇಂಥ ಹೊತ್ತಿನಲ್ಲಿ ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು, ಪುರುಷರು ಎಲ್ಲರೂ ಆಸಕ್ತಿಯಿಂದ ಭಾಗವಹಿಸಿದ್ದೀರಿ. ನಿಮ್ಮೆಲ್ಲರಿಗೂ ವೇದಿಕೆ ಮೇಲಿದ್ದ ಬಿ ಸಿ ಅವರಾದ ಪಾಟೀಲರು ಮತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕೆ ಕಾರ್ಯಕರ್ತರಾದ ಅಧಿಕಾರಿ ಮಿತ್ರರು ಇದ್ದಾರೆ, ಅವರೆಲ್ಲರಿಗೂ ವಂದಿಸಿ, ನಿಮಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಪಿಎಲ್ ಪಾಟೀಲ್, ಮಹಿಳೆಯರಿಗೆ ಕೃಷಿಯಲ್ಲಿ ಅನುಕೂಲವಾಗಲು ಡ್ರೋನ್ ನೀಡಲಾಗುತ್ತಿದೆ. ಇದರಿಂದ ಬಹಳ ಪ್ರಯೋಜನವಾಗಿದ್ದು, ಲಖ್ಪತಿ ದೀದಿಯರು ಮುಂಬರುವ ದಿನಗಳಲ್ಲಿ ಕರೋಡ್ಪತಿ ದೀದಿಯರಾಗಲಿ. ತಂತ್ರಜ್ಞಾನ ಬಳಕೆಯಿಂದ ಪ್ರಗತಿ ಸಾಧಿಸಬಹುದಾಗಿದೆ ಎಂದು ಹೇಳಿದ ಅವರು, ವಿಶ್ವವಿದ್ಯಾಲಯದಲ್ಲೂ ಡ್ರೋನ್ ತರಬೇತಿ ವ್ಯವಸ್ಥೆ ಕಲ್ಪಿಸುವ ಇಂಗಿತವನ್ನು ವ್ಯಕ್ತಪಡಿಸಿದರು.
ಮಹದಾಸೆಯನ್ನ ಇಟ್ಟುಕೊಂಡು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹಲವಾರು ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದ್ದಾರೆ. ಅದರಲ್ಲಿ ಕೃಷಿಗೆ ಅನುಕೂಲವಾಗುವಂತ ಈ ಡ್ರೋನ್ ದೀದಿ ಕಾರ್ಯಕ್ರಮ. ಈ ಡ್ರೋನ್ ದೀದಿ ಕಾರ್ಯಕ್ರಮದಲ್ಲಿ ಈಗ ತಾನೇ ಸನ್ಮಾನ್ಯ ಪ್ರಧಾನಮಂತ್ರಿಗಳು ತಮ್ಮ ಈ ಪೈಲಾಟ್ ಟ್ರೈನಿಂಗ್ ಅನ್ನ ಮುಗಿಸಿ ಮುಗಿಸಿಕೊಂಡಂತ ಏನು ಡ್ರೋನ್ ದೀದಿಗಳಿಗೆ ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನ ವಿತರಿಸಿದ್ದಾರೆ.
ಈ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಂಡಿದ್ದಾರೆ.
ಬಳಿಕ ನಮೋ ಡ್ರೋನ್ ದೀದಿ ಯೋಜನೆಯಡಿ ಮಹಿಳೆಯರಿಗೆ ಡ್ರೋನ್ ವಿತರಿಸಲಾಯಿತು.
ಆ ಮೂರ್ ದಿನ ತರಬೇತಿ
ನಂತರ ಫಲಾನುಭವಿ ಮಹಿಳೆ ಮಾತನಾಡಿ, ಡ್ರೋನ್ ಬಳಕೆ ಬಗ್ಗೆ ತಾವು ಸೂಕ್ತ ತರಬೇತಿ ಪಡೆದುಕೊಂಡಿದ್ದು, ಯಾವ ರೀತಿ ಬಳಸಬೇಕು ಮತ್ತು ಕೀಟನಾಶಕವನ್ನು ಹೇಗೆ ಸಿಂಪಡಿಸಬೇಕು ಎಂಬುದನ್ನು ತಿಳಿಸಿಕೊಡಲಾಗಿದೆ. ಈ ಸೌಲಭ್ಯದಿಂದ ಕೂಲಿ ಕಾರ್ಮಿಕರು ಇಲ್ಲದೆ ಹಾಗೂ ಸಮಯದ ಉಳಿತಾಯದೊಂದಿಗೆ ಕೃಷಿ ಚಟುವಟಿಕೆಗಳಲ್ಲಿ ಸುಲಭವಾಗಿ ತೊಡಗಿಸಿಕೊಳ್ಳಬಹುದು. ಮುಖ್ಯವಾಗಿ ಇದು ಮಹಿಳಾ ಸಬಲೀಕರಣಕ್ಕೆ ಅವಕಾಶ ಮಾಡಿಕೊಡಲಿದೆ ಎಂದರು.
ತುಂಬಾ ಉತ್ಸಾಹ ಪ್ರೋತ್ಸಾಹ ಕೊಟ್ಟು ನಮ್ಗೆ ಎಲ್ಲಾ ರೀತಿಯಲ್ಲಿ ಭಾಗವಹಿಸ್ಲಿಕ್ಕೆ ತುಂಬಾ ಬಿಸಿಲಿದ್ರು ಕೂಡ ಆಸಕ್ತಿಯಿಂದ ಎಲ್ಲಾ ಮಹಿಳೆಯರು ಕೂಡ ನಾವು ಫೀಲ್ಡ್ ಅಲ್ಲಿ ಫೀಲ್ಡ್ ವರ್ಕ್ ಅಲ್ಲೂ ಕೂಡ ನಮ್ಗೆ ಸಹಕಾರದಿಂದ ಆರ್ ಸಿ ಎಫ್ ಕಂಪ್ನಿ ಸಹಕಾರದಿಂದ, ಆಮೇಲೆ ಅಗ್ನಿ ನಮ್ಗೆ ಮೈಸೂರಲ್ಲಿ ಅಗ್ನಿ ಏರೋ ಪೈಲಟ್ ಟ್ರೈನಿಂಗ್ ಅವ್ರ ಕಡೆಯಿಂದ ತುಂಬಾ ಚೆನ್ನಾಗಿ ನಮ್ಗೆ ಟ್ರೈನ್ ಅಪ್ ಮಾಡಿಕೊಟ್ರು.
అండి. దయచేసి లోపలికి రావాల్సిందిగా రిక్వెస్ట్ చేస్తున్నాం అందరినీ.